ಹಾಗೆ ಎಲ್ಲ ಅಭಿಮಾನಿಗಳು ತುಂಬ ಹೃದಯದ ಧನ್ಯವಾದಗಳು. ಏನಕ್ಕೆ ಅಂತಂದ್ರೆ ನಾವು ಬಾಸ್ ಏನೇ ಕಷ್ಟದಲ್ಲಿದ್ರು ಅದಕ್ಕೆ ನೀವು ಬೆನ್ನೆಲುಬಾಗಿ ನಿಂತು ಅವ್ರಿಗೆ ರಕ್ಷಿಸ್ತೀರಾ. ಹಾಗೆ ಬಾಸ್ ಇದಂತ ನೆನಪಲ್ಲಿ ಇಟ್ಕೊಳ್ಳಿ, ಏಟರ್ಸ್ ಏನಾದರೂ ಹೇಳ್ಕೊಳ್ಳಿ ನಿಮ್ಮ ಬಗ್ಗೆ, ನೀವು ಒಳ್ಳೆಯವರಲ್ಲ ಕೆಟ್ಟವರು ಹಾಗೆ ಹೀಗೆ ಅಂತ, ನೀವೇನು ಅಂತ ನಮ್ಗೆ ಗೊತ್ತು. ನೀವು ಕೋಪದಲ್ಲಿ ಒಂದು ಮಾತು ಬೈದ್ಬಿಡ್ಬೋದು, ಆದರೆ ನಿಮ್ಮ ಮನಸ್ಸು ತುಂಬ ಮಗುವಿನಂಥದ್ದು, ಕೊಲೆ ಮಾಡಿಸೋಷ್ಟು ಕ್ರೂರ ಮನ್ಸು ನಿಮ್ದಲ್ಲ. ಹಾಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮೇಲಿರೋ ಅಭಿಮಾನ ಮಣ್ಣಲ್ಲಿ ಮಣ್ಣಾಗೋವರೆಗೂ ಆ ಪ್ರೀತಿ ಅಭಿಮಾನ ಇದ್ದೇ ಇರುತ್ತೆ. ಅವ್ರ ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ಅಭಿಮಾನ ಪ್ರೀತಿ ಯಾವತ್ತಿಗೂ ಕಮ್ಮಿ ಆಗಲ್ಲ. ಜೈ D boss, love you boss, love you. ಹಾಗೆ ಎಲ್ಲ ಅಭಿಮಾನಿಗಳು ತುಂಬ ಹೃದಯದ ಧನ್ಯವಾದಗಳು. ಏನಕ್ಕೆ ಅಂತಂದ್ರೆ ನಾವು ಬಾಸ್ ಏನೇ ಕಷ್ಟದಲ್ಲಿದ್ರು ಅದಕ್ಕೆ ನೀವು ಬೆನ್ನೆಲುಬಾಗಿ ನಿಂತು ಅವ್ರಿಗೆ ರಕ್ಷಿಸ್ತೀರಾ. ಹಾಗೆ ಬಾಸ್ ಇದಂತ ನೆನಪಲ್ಲಿ ಇಟ್ಕೊಳ್ಳಿ, ಏಟರ್ಸ್ ಏನಾದರೂ ಹೇಳ್ಕೊಳ್ಳಿ ನಿಮ್ಮ ಬಗ್ಗೆ, ನೀವು ಒಳ್ಳೆಯವರಲ್ಲ ಕೆಟ್ಟವರು ಹಾಗೆ ಹೀಗೆ ಅಂತ, ನೀವೇನು ಅಂತ ನಮ್ಗೆ ಗೊತ್ತು. ನೀವು ಕೋಪದಲ್ಲಿ ಒಂದು ಮಾತು ಬೈದ್ಬಿಡ್ಬೋದು, ಆದರೆ ನಿಮ್ಮ ಮನಸ್ಸು ತುಂಬ ಮಗುವಿನಂಥದ್ದು, ಕೊಲೆ ಮಾಡಿಸೋಷ್ಟು ಕ್ರೂರ ಮನ್ಸು ನಿಮ್ದಲ್ಲ. ಹಾಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮೇಲಿರೋ ಅಭಿಮಾನ ಮಣ್ಣಲ್ಲಿ ಮಣ್ಣಾಗೋವರೆಗೂ ಆ ಪ್ರೀತಿ ಅಭಿಮಾನ ಇದ್ದೇ ಇರುತ್ತೆ. ಅವ್ರ ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ಅಭಿಮಾನ ಪ್ರೀತಿ ಯಾವತ್ತಿಗೂ ಕಮ್ಮಿ ಆಗಲ್ಲ. ಜೈ D boss, love you boss, love you.